ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇನ್ನೇನು ನವರಾತ್ರಿ ಶುರುವಾಗಿದೆ. ನವರಾತ್ರಿ ಶುರುವಾಗಿದೆ ಅಂತಂದ್ರೇ ನಾಡ ಹಬ್ಬ ದಸರಾ ಅನ್ನುವ ಒಂದು ಸಂಭ್ರಮ ಎಲ್ಲರ ಮನೆ ಮನೆಗಳಲ್ಲಿ ತುಂಬಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ನವರಾತ್ರಿಯಲ್ಲಿ ದೇವಿಯು ಮೂರು ರೂಪಗಳಲ್ಲಿ ಪೂಜೆಗೊಳ್ಳುತ್ತಾಳೆ. ಅಂದರೆ ದೇವಿಯು ಮೂರು ಅವತಾರಗಳನ್ನು ನಾವು ಪೂಜಿಸ್ತೀವಿ. ಮೊದಲನೇ ಅವತಾರ ಮಹಾಲಕ್ಷ್ಮಿ, ಎರಡನೆಯದು ಮಹಾಸರಸ್ವತಿ, ಮೂರನೇದು ಮಹಾಗೌರಿ ಅಂತ ಹೇಳಿ ಮೂರು ರೂಪಗಳಲ್ಲಿ ಈ ದೇವಿಯನ್ನು ನಾವು ಆರಾಧಿಸ್ತೀವಿ. ಆದರೆ ದುರ್ಗೆಯು ಒಂಬತ್ತು ಅವತಾರಗಳನ್ನು ತಾಳಿ ದುಷ್ಟ ಮಹಿಷಾಸುರನನ್ನು ಸಂಹಾರ ಮಾಡ್ತಾಳೆ ಸ್ನೇಹಿತರೆ. ಈ ದುರ್ಗೆಯ ಒಂಬತ್ತು ಅವತಾರಗಳಿಗೆ ಒಂದೊಂದು ರೀತಿಯ ಪ್ರತೀತಿ ಇತಿಹಾಸ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದುರ್ಗೆಯ ಒಂಬತ್ತು ಅವತಾರಗಳ ಒಂದು ಬಣ್ಣವನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯನ್ನು ಆರಾಧಿಸಲಾಗುತ್ತದೆ. ಶೈಲಪುತ್ರಿಯು ಪರ್ವತರಾಜನ ಮಗಳಾಗಿರ್ತಾಳೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇವಳು ಹಳದಿ ಬಣ್ಣದ ಉಡುಗೆಯನ್ನು ಧರಿಸಿರ್ತಾಳೆ. ಹಳದಿ ಬಣ್ಣದ ಉಡುಗೆಯ ಒಂದು ಸಂಕೇತ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ ಎನ್ನುವ ಒಂದು ಪ್ರತೀಕವಾಗಿದ್ದಾಳೆ. ನವರಾತ್ರಿಯ ಎರಡನೆಯ ದಿನ ದುರ್ಗಾ ಮಾತೆಯ ಎರಡನೇ ಅವತಾರ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯು ಹಸಿರು ಬಣ್ಣವನ್ನು ಧರಿಸಿರ್ತಾಳೆ. ಹಸಿರು ಬಣ್ಣ ಅಂದರೆ ಸಮೃದ್ಧಿ ಮತ್ತು ಬದ್ಧತೆಯ ಪ್ರತೀಕವಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಬಣ್ಣವನ್ನು ಸಮೃದ್ಧಿಯ ಬಣ್ಣ ಅಂತಲೇ ಪರಿಗಣಿಸಲಾಗಿದೆ. ಇನ್ನು ನವರಾತ್ರಿಯ ಮೂರನೆಯ ದಿನ ದುರ್ಗಾ ಮಾತೆಯ ಮೂರನೇ ಅವತಾರ ಚಂದ್ರಘಂಟಾದೇವಿ. ಈ ದೇವಿಯು ಬೂದು ಬಣ್ಣದ ಉಡುಗೆ ಧರಿಸಿ ಚಂದ್ರಘಂಟ ದೇವಿಯನ್ನು ಭಜಿಸಬೇಕು. ಬದುಕಿನ ಏರಿಳಿತಗಳನ್ನೇ ಏನೇ ಇದ್ದರೂ ಈ ತಾಯಿ ಶೋಭಾಯಮಾನವಾಗಿ ಪ್ರಜ್ವಲಿಸಲು ಚಂದ್ರಘಂಟ ದೇವಿಯನ್ನು ಪೂಜಿಸಲಾಗುತ್ತದೆ ಸ್ನೇಹಿತರೆ. ಬದುಕಿನಲ್ಲಿ ಎಷ್ಟೇ ಏರುಪೇರುಗಳಿದ್ದರೂ ಅವೆಲ್ಲವನ್ನು ಲೆಕ್ಕಿಸದೆ ಯಾವಾಗಲೂ ಈ ದಾ ತಾಯಿ ಸಂತೋಷದಿಂದ ಇರುತ್ತಾಳೆ. ಇನ್ನು ದುರ್ಗೆಯ ನಾಲ್ಕನೇ ಅವತಾರ ಕೂಷ್ಮಾಂಡ ದೇವಿ. ಈ ದೇವಿಯು ನಗುತ್ತಲೇ ಮುಗುಳ್ನಗೆಯಿಂದಲೇ ವಿಶ್ವವನ್ನು ಸೃಷ್ಟಿಸಿದಳು ಎಂಬುವುದೊಂದು ಪ್ರತೀತಿ ಇದೆ. ಕಿತ್ತಳೆ ಬಣ್ಣ ಖುಷಿಯನ್ನು ಪ್ರತಿಪಾದಿಸುತ್ತಾ ಎಲ್ಲವನ್ನು ನಗು ನಗುತ್ತಲೇ ಸ್ವೀಕರಿಸುವೆ ಎಂಬ ಗುಣವನ್ನು ಪ್ರತಿನಿಧಿಸುತ್ತದೆ. ಇನ್ನು ದುರ್ಗಾ ಮಾತೆಯ ಐದನೇ ರೂಪ ಸ್ಕಂದಮಾತಾ. ಸ್ಥೈರ್ಯ ಮತ್ತು ಪರಿಶುದ್ಧತೆಯ ಪ್ರತೀಕ ಶುಭ್ರ ಶ್ವೇತವರ್ಣದ ವಸ್ತ್ರವನ್ನು ಧರಿಸಬೇಕು. ಹಾಗೆ ಕೈಯಲ್ಲಿ ಮಗುವನ್ನು ಹಿಡ್ಕೊಂಡು ಪ್ರತಿನಿಧಿಸುವ ಈ ತಾಯಿಯು ಶುಭ್ರತೆಯ ಒಂದು ಸಂಕೇತವಾಗಿದ್ದಾಳೆ ಸ್ನೇಹಿತರೆ.
ದುರ್ಗಾ ಮಾತೆಯ ಆರನೆಯ ಅವತಾರ ಕಾತ್ಯಾಯಿನಿ ದೇವಿ. ಈ ಕಾತ್ಯಾಯಿನಿ ದೇವಿಯು ದುಷ್ಟ ಸಂಹಾರ ಮಾಡಿ ಭಕ್ತರನ್ನು ಪ್ರೀತಿಯಿಂದ ಸಲಹುವ ಕಾತ್ಯಾಯಿನಿ ಮಾತೆಯು ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಆಪ್ಯಾಯಮಾನವಾಗಿದೆ ಸ್ನೇಹಿತರೆ. ಇನ್ನು ದುರ್ಗಾ ಮಾತೆಯ ಏಳನೆಯ ರೂಪ ಕಾಳರಾತ್ರಿ. ದುಷ್ಟ ಸಂಹಾರಕ್ಕಾಗಿ ಅತಿ ಉಗ್ರ ರೂಪ ಧರಿಸುವ ರಾತ್ರಿ ಇದಾಗಿದೆ. ಕಡುನೀಲಿ ಬಣ್ಣದ ಉಡುಪನ್ನು ಧರಿಸಿ ದುಷ್ಟತನದ ಕೇಡುಗಳ ವಿರುದ್ಧ ಹೋರಾಡುವ ಕೆಚ್ಚೆದೆಯನ್ನು ಮೈಗೂಡಿಸುವವಳು ಈ ಕಾಳರಾತ್ರಿ ದೇವಿ. ಇನ್ನು ದುರ್ಗಾ ಮಾತೆಯ ಎಂಟನೆಯ ರೂಪ ಮಹಾಗೌರಿ. ಈ ಮಹಾಗೌರಿಯು ತಾಯ್ತನದ ರೂಪವನ್ನೇ ಹೊತ್ತು ತಪ್ಪುಗಳನ್ನೆಲ್ಲವನ್ನು ಕ್ಷಮಿಸಿ ಪರಿಶುದ್ಧವಾಗಿಸುವ ದೇವಿ ಗುಲಾಬಿ ಸೀರೆಯನ್ನುಟ್ಟು ಕ್ಷಮಿಸಬಹುದಾದ ದೋಷಗಳನ್ನು ಕ್ಷಮಿಸಿ ತಾಯ್ತನದಿಂದ ಎಲ್ಲವನ್ನು ಒಪ್ಪಿಕೊಳ್ಳುವ ಸಂಕೇತ ಈ ದೇವಿಯದ್ದಾಗಿದೆ. ಇನ್ನು ದುರ್ಗೆಯ ಕೊನೆ ರೂಪ ಸಿದ್ಧಿದಾತ್ರಿ. ನಿಮ್ಮೆಲ್ಲ ಪರಿಶ್ರಮಗಳನ್ನು ಪರಿಗಣಿಸಿ ಸಾಧಕವಾಗಿಸುವ ಶಕ್ತಿದಾತೆ ಸಿದ್ಧಿದಾತ್ರಿ ನೇರಳೆ ಬಣ್ಣವನ್ನು ಧರಿಸಿ ನವರಾತ್ರಿಯನ್ನು ಸಂಪೂರ್ಣಗೊಳಿಸಬಹುದು. ಈ ನವಶಕ್ತಿಗಳನ್ನು ಉಡುವುದು ತೊಡುವುದು, ನವಶಕ್ತಿಗಳ ಒಂದು ನವ ಬಣ್ಣಗಳನ್ನ ಧರಿಸುವುದರಿಂದ ಜೀವನದಲ್ಲಿಯ ಎಲ್ಲ ಸಂಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಇದು ಒಂದು ಸರಳ ಮಾರ್ಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರಿಯ ಸ್ನೇಹಿತರೆ, ಒಂಬತ್ತು ಬಣ್ಣಗಳ ವಿಶೇಷತೆ ಮತ್ತು ಅದರ ಹಿಂದಿರುವ ಒಂದು ಒಳ್ಳೆಯ ಉದ್ದೇಶ ಏನು ಅನ್ನೋದನ್ನು ತಿಳ್ಕೊಂಡಿದ್ದೀರಿ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸಬ್ರು ಯಾರಾದರೂ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ.